ಪಕ್ಷದಲ್ಲಿ ನಡೆಯುತ್ತಿರುವ ಘಟನೆ ಬೇಸರ ತಂದಿದೆ. ಗುಂಪುಗಾರಿಕೆ ಎರಡೂ ಬಣ ಮಾಡಿರುವುದು ಒಳ್ಳೆಯದಲ್ಲ, ಇದು ಪಾರ್ಟಿಗೂ ಒಳ್ಳೆಯದಲ್ಲ ಅಂತ ಮದ್ದೂರಿನಲ್ಲಿ ವಿಪಕ್ಷ ನಾಯಕ ಆರ್.ಅಶೋಕ್ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಈ ಪಾರ್ಟಿಗೆ ಬಂದು 50 ವರ್ಷ ಆಗಿದೆ. ನಾನು 18 ವರ್ಷ ವಯಸ್ಸಿನಲ್ಲೇ ಬಂದವನು. ಎಮರ್ಜೆನ್ಸಿಯಲ್ಲಿ ಜೈಲಿನಲ್ಲಿದ್ದೆ. ನಾನು, ಚಿಕ್ಕಪ್ಪ, ತಮ್ಮ ಎಲ್ಲರೂ ಜೈಲಿನಲ್ಲಿದ್ವಿ. ನಾವು ಹೋರಾಟ ಮಾಡ್ಕೊಂಡು ಬಂದವರು. ಒಂದೇ ಬಾರಿ ಲೀಡರ್ ಆಗಿಲ್ಲ, ಹಂತ ಹಂತವಾಗಿ ಬಂದವರು. ಬೆಂಗಳೂರಲ್ಲಿ ಏನೂ ಇರಲಿಲ್ಲ. ನಾನು ಅನಂತಕುಮಾರ್ ಪಾರ್ಟಿ ಕಟ್ಟಿದ್ದೇವೆ. ಹಳೆ ಮೈಸೂರಿನಲ್ಲೂ ಹೋರಾಟ ಮಾಡಿದ್ದೇವೆ. ಇವಾಗ ನಡೀತಾ ಇರುವ ಘಟನೆ ಬೇಸರ ತಂದಿದೆ. ಗುಂಪುಗಾರಿಕೆ ಎರಡು ಬಣ ಮಾಡಿರೋದು ಒಳ್ಳೆಯದಲ್ಲ. ಎಲ್ಲ ಸರಿಯಾಗಬೇಕು. ಇದು ಪಾರ್ಟಿಗೂ ಒಳ್ಳೆಯದಲ್ಲ, ಜನರಿಗೂ ಒಳ್ಳೆಯದಲ್ಲ. ವಿರೋಧ ಪಕ್ಷವಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದು ನಮ್ಮ ಕರ್ತವ್ಯ. ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕಾದ್ರೆ ಪಾರ್ಟಿ ಒಗ್ಗಟ್ಟಾಗಿರಬೇಕು ಎಂದರು.
ಈ ಪಾರ್ಟಿಗೆ ಬಂದು 50 ವರ್ಷ ಆಗೈತೆ. ನನಗೆ 18ನೇ ವರ್ಷ ಇದ್ದಾಗೆ ನಾನು ಈ ಪಾರ್ಟಿಗೆ ಬಂದವನು. ಎಮರ್ಜೆನ್ಸಿಯಲ್ಲಿ ಜೈಲಲ್ಲಿದ್ದೆ. ನಾನು, ನನ್ನ ತಮ್ಮ, ನಮ್ಮ ಚಿಕ್ಕಪ್ಪ ಎಲ್ಲರೂ ಜೈಲಲ್ಲಿದ್ದರು. ಹಂಗೆ ಹೋರಾಟ ಮಾಡ್ಕೊಂಡು ನಾನು ಹಂತ ಹಂತವಾಗಿ ಬಂದಿದ್ದೀನಿ. ಒಂದೇ ಸರಿ ಲೀಡರ್ ಆಗಿಲ್ಲ ನಾನು. ಬೆಂಗಳೂರಲ್ಲಿ ನಿಮ್ಗೆ ಗೊತ್ತಿದ್ದಲ್ಲ, ಬೆಂಗಳೂರಲ್ಲಿ ಏನೂ ಇರಲಿಲ್ಲ. ಬೆಂಗಳೂರಲ್ಲಿ ನಾನು, ಅನಂತಕುಮಾರು, ವಿಜಯ್ ಕುಮಾರು ಇವರೆಲ್ಲರೂ ಕೂಡ ಪಾರ್ಟಿ ಕಟ್ಟಿದ್ದೀರಿ. ನಾವು ಸಂಘಟನೆ ಮಾಡಿ ಪಾರ್ಟಿ ಕಟ್ಟಿದ್ದೀರಿ. ಹಳೆ ಮೈಸೂರಲ್ಲೂ ಓಡಾಟ ಮಾಡಿದ್ದೀನಿ. ನಮಗೆ ಈಗ ನಡೀತಾ ಇರುವಂಥ ಘಟನೆ ಬೇಸರ ತಂದಿದೆ, ಬೇಸರ ತಂದಿದೆ. ಅಂದರೆ ಸರಿ ಹೋಗ್ಬೇಕು ಅನ್ನೋನು ನಾನು, ಇದು ಸರಿ ಹೋಗಬೇಕು. ಈ ಗುಂಪುಗಾರಿಕೆ ಎರಡು ಬಣ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ ಅದು ಒಳ್ಳೇದಲ್ಲ, ಪಾರ್ಟಿಗೂ ಒಳ್ಳೇದಲ್ಲ, ಜನಕ್ಕೂ ಒಳ್ಳೇದಲ್ಲ. ಒಂದು ವಿರೋಧ ಪಕ್ಷನ ಆಗಿ ನಾವು ಹೋರಾಟ ಮಾಡಬೇಕು ಸರ್ಕಾರದ ವಿರುದ್ಧ, ಅದು ನಮ್ಮ ಕರ್ತವ್ಯ. ಈಗ ಆ ಹೋರಾಟಗಳನ್ನು ನಾವು ತಗೊತಾ ಇದ್ದೀವಿ. ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ಬೇಕಂದ್ರೆ ಪಾರ್ಟಿ ಒಗ್ಗಟ್ಟಾಗಿರ್ಬೇಕು. ಅದರಿಂದ ಇನ್ನು ಕೇಂದ್ರದವರು ಇನ್ನೊಂದು 20 ದಿನ ಕೇಳಿದ್ದಾರೆ. ನಾನು ಕೇಂದ್ರದ ನಾಯಕರ ಜೊತೆ ಟಚಲ್ಲಿದ್ದೀನಿ. ಮೊನ್ನೆನೂ ಕೂಡ ಅಧ್ಯಕ್ಷರು ಬಂದಾಗ ರಾಷ್ಟ್ರೀಯ ಅಧ್ಯಕ್ಷರು ಮಾತಾಡಿದ್ದೀನಿ. ಏನೇನು ಹೇಳಬೇಕೋ ಹೇಳಿದ್ದೀನಿ. ಇಲ್ಲೇನೇನು ನಡೀತಾ ಇದೆ, ಯಾರ್ದು ತಪ್ಪು ಯಾರ್ದು ಸರಿ ಇವೆಲ್ಲವನ್ನು ಬಿಡಿಸಿ ಹೇಳಿದ್ದೀನಿ. ಅವರು ಒಂದು 15-20 ದಿನದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಒಂದು ಸರಿ ಅವ್ರು ತೀರ್ಮಾನ ತೆಗೆದುಕೊಂಡ್ಮೇಲೆ ಇವೆಲ್ಲ ಸ್ಟಾಪ್ ಆಗ್ತದೆ.
ಸಿಎಂ ಬದಲಾವಣೆ ಚರ್ಚೆ ವಿಚಾರವಾಗಿ ಮಾತನಾಡಿ, ನಾನು ಜ್ಯೋತಿಷಿಯಲ್ಲ. ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ಆಗೋದು ಶತಸಿದ್ಧ. ನಾನು ಈಗಾಗಲೇ ಸಿಎಂ ಬದಲಾವಣೆ ಬಗ್ಗೆ ಹೇಳಿದ್ದೇನೆ. ನಾನು ಜ್ಯೋತಿಷ್ಯದ ಗಿರಾಕಿಯಲ್ಲ. ಡಿಕೆ ಶಿವಕುಮಾರ್, ಪರಮೇಶ್ವರ್ ಜ್ಯೋತಿಷ್ಯ ಕೇಳ್ತಾರೆ. ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಚರ್ಚೆ ನಡೀತಾ ಇದೆ. ನಾನು ವಿಪಕ್ಷ ನಾಯಕ, ನನಗೂ ಮಾಹಿತಿ ಬರುತ್ತೆ. ನಮಗೂ ಎಲ್ಲ ಲಿಂಕ್, ಡೆಲ್ಲಿ ಲಿಂಕ್ ಇದೆ. ನಾನು ಜ್ಯೋತಿಷಿ ಅಲ್ಲ. ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ಆಗೋದು ಶತಸಿದ್ಧ. ಸಿಎಂ ಬದಲಾವಣೆ ಖಚಿತ. ಯಾರಿಗೆ ಸಿಎಂ ಚೇರ್ ಸಿಗುತ್ತೋ ಗೊತ್ತಿಲ್ಲ ಎಂದರು.
ಹೇಳ್ತಾ ಇದ್ದೀನಿ, ನಾನು ಜ್ಯೋತಿಷ್ಯದ ಗಿರಾಕಿ ಅಲ್ಲ.
ಜ್ಯೋತಿಷ್ಯ ಯಾರು ಕೇಳ್ತಾರೆ ಹೋಗಿ, ಡಿ.ಕೆ. ಶಿವಕುಮಾರ್ ಜ್ಯೋತಿಷ್ಯ ಕೇಳ್ತಾರೆ, ಪರಮೇಶ್ವರ್ ಜ್ಯೋತಿಷ್ಯ ಕೇಳ್ತಾರೆ, ಅವರೆಲ್ಲ ಜ್ಯೋತಿಷ್ಯದ ಗಿರಾಕಿ.
Press meet
ನಾನು ಜ್ಯೋತಿಷ್ಯದ ಗಿರಾಕಿ ಅಲ್ಲ. ಏನು ನಡೀತಾ ಇದೆ ಕಾಂಗ್ರೆಸ್ಸಲ್ಲಿ, ನಾನೊಬ್ಬ ವಿರೋಧ ಪಕ್ಷದ ನಾಯಕನಾಗಿ ನಾನು ಸಂವಿಧಾನದ ಒಂದು ಜಾಗದಲ್ಲಿ ನಾನು ಕೂತಿದ್ದೀನಿ. ವಿರೋಧ ಪಕ್ಷದ ನಾಯಕ ಅಂದರೆ ಶಾಡೋ CM ಇದ್ದಂಗೆ. ನನಗೂ ಮಾಹಿತಿ ಬರ್ತಾವಲ್ಲ, ನನಗೂ ಬೇಕಾದಷ್ಟು IAS, IPS, ಬೇರೆ ಬೇರೆ ಡೆಲ್ಲಿ ಲಿಂಕು ಎಲ್ಲ ಇದ್ದೇ ಇರ್ತದೆ. ನಾನು ಹೇಳಿರ್ತೀನಲ್ಲ, ಇದು ಜ್ಯೋತಿಷ್ಯ ಅಲ್ಲ, ನಾನೇನು ಹೇಳ್ತಾ ಇದ್ದೀನಿ ಅದು ಸತ್ಯ ಸಂಗತಿ. ನವೆಂಬರಲ್ಲಿ ಬದಲಾವಣೆ ಆಗೋದು ಶತಸಿದ್ಧ, ಖಚಿತ ಖಚಿತ.
ಖಚಿತ.
ಡಿ.ಕೆ. ಶಿವಕುಮಾರ್ ಹೇಳ್ತಾರಲ್ಲ, ಖಚಿತ, ನಿಶ್ಚಿತ,
ಉಚಿತ.
ಉಚಿತ.